I just wanna love you like I do, 'cause I never had someone like you. Ain't nobody got this love.
Hello guys, welcome back to my channel. So ಯಾರೆಲ್ಲ ನನ್ನ ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ, ಹಾಗೇನೆ ಯಾರೆಲ್ಲ ವಿಡಿಯೋವನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಲಿಲ್ಲ, ಹಾಗೇನೆ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ. ಹಾಗೇನೆ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಬೆಲ್ ಐಕಾನ್ ಪ್ರೆಸ್ ಮಾಡಿದ್ರೆ ನಿಮಗೆ ಬೇಗನೆ ನಮ್ದು ನೋಟಿಫಿಕೇಶನ್ ಬರುತ್ತೆ.
Hello, good morning. So ನಾವಿವತ್ತು ಇವತ್ತಿನ vlog, morning vlog with my sister. So special ನೀರು ಪುಂಡಿ. ಯೆಸ್ಟರ್ಡೇಸ್ ಓಟ್ ನೋಡಿ.
ನನ್ನ ತಮ್ಮ ನನಗೆ ತಮಾಷೆ ಮಾಡ್ತಾ ಇದ್ದಾನೆ, ಏನಂದ್ರೆ 50 ಆದ್ರೂ ನಿಂದು ಸಬ್ಸ್ಕ್ರೈಬ್ ಆಯ್ತಾ ಅಂತದಕ್ಕೆ ನಾ ಹೇಳ್ತಾ ಇದ್ದೇನೆ, ಎಲ್ಲರೂ ನೋಡ್ತಾ ಇದ್ದಾರೆ, ನೋಡುವವರು ಸಬ್ಸ್ಕ್ರೈಬ್ ಮಾಡುವರು ನಂಗೆ, ನೀ ನಂಗೆ ಅಷ್ಟು ತಮಾಷೆ ಮಾಡಬೇಡ, ನಿನ್ನನ್ನು ನೋಡಿ ನಿನ್ನ ವಿಡಿಯೋ ನಾನು ನಿಂಗೆ ಅಪ್ಲೋಡ್ ಮಾಡ್ತೇನೆ ಯೂಟ್ಯೂಬ್ಗೆ ಅಂತ ಹೇಳಿದ್ದೆ. ಅದಕ್ಕೆ ನಂಗೆ ತಮಾಷೆ ಮಾಡ್ತಾ ಇದ್ದವ. ನನ್ನ ಮನೆಗೆ ಸಿಸ್ಟರ್ ಬಂದಿದ್ದಾಳೆ. ನಾನು ಸುಮ್ ಸುಮ್ನೆ ಅವಳಿಗೆ ತಮಾಷೆ ಮಾಡ್ತಾ ಇದ್ದೀನಿ, ಏನೋ ಕೆಲಸ ಮಾಡೋದಿಲ್ಲ ಅಂತ. ಅದಕ್ಕೆ ಅವಳಿಗೆ ಕೆಲಸ ಕೊಟ್ಟಿದ್ದೇನೆ, ತುಂಬಾನೇ ಬೇಜಾರಾಗ್ತಿದೆ ಅವಳಿಗೆ. ಸೊ ಇವತ್ತು ನಾನು ಸಿಂಪಲ್ ಆಗಿ ಒಂದು crab ಸುಕ್ಕ ಮಾಡ್ತಾ ಇದ್ದೇವೆ. ಅದರ ರೆಸಿಪಿ ನಾನು ನಿಮಗೆ ಹೇಳ್ತೇನೆ. ತುಂಬಾನೇ ಒಳ್ಳೇದಾಗಿದೆ crab ಸುಕ್ಕ. ಎಲ್ಲ ವಿಡಿಯೋವನ್ನು ನೋಡಿ.
ಸುಕ್ಕ ಮನ್ಪುನ ಐಕ್ ಒಂಚೂರು ಕೊತ್ತಂಬರಿ, ಬೊಕ್ಕ ನಾಲ್ ಕುದ್ದ ಮುಂಚಿಲ ಕುದ್ದ ಮುಂಚಿಲ, ಬೊಕ್ಕ ಒಂಚೂರು ಮೆತ್ತೆ, ಬೊಕ್ಕ ಎಡ್ಡೆ ಮುಂಚಿ ನಾಲ್, ಬೊಕ್ಕ ಒಂಚೂರು ದಾಸಿಮಿ, ಬೊಕ್ಕ ಒಂಚೂರು ಜೀರಿಗೆ, ಬೊಕ್ಕ ನೀರುಳ್ಳಿ, ಬೆಳ್ಳುಳ್ಳಿ, ತಾರೆ ಪೂರ ಫ್ರೈ ಮಲ್ಪುನು. ಎಣ್ಣೆ ಪಾಡಿಯೆ, ಎಣ್ಣೆ ಪಾಡ್ದೆ ಐಕ್ ನೀರುಳ್ಳಿ ಬೇಸೊಪ್ಪು ಪೂರ ಪಾಡ್ದು ಒಗ್ಗರಣೆ ದೀನಿ. ಐದಕ್ಕೆ ಜೆಂಜಿನ ಪಾಡುನ ಐಕ್. ಅವು ಬೇಯ್ತದಾಯಿ ಬೊಕ್ಕ ಉಪ್ಪು ಪೂರ ಪಾಡುನು. ಉಪ್ಪು ಪಾಡ್ದಾಯಕ ನಮ ಕಡೆದಿತ್ತಿನ ಮಸಾಲೆ ಉಂಡತ್ತೆ ಅವೆಲ್ಲ ಪಾಡುನು. ಐದು ಬೊಕ್ಕ ಅವು ಬೇಯ್ತದ ಪೂರ ಆದನಕ ತಾರಾಯಿ ಪೊತ್ತು ದೀನೇನು ಒಂಜಿ ರೌಂಡ್ ಮಲ್ತದ ಐಕ್ ಪಾಡುನು. ಕೋರಿದ ಲಕನೆ ಒಂಜಿ ಸ್ಟೆಪ್ ಮಲ್ತದ ಪಾಡು ನಾನು. ಇತ್ತೆ ಮಸಾಲೆ ಪಾಡೊಂದುಲ್ಲೆ. ಒಂಚೂರು ಉಂಡು, ಐಕ್ ಒಂಚೂರು ನೀರು ಮೈತದ ಮೈತ್ ನಾಂಡ್ ಒಂಚೂರು. ಎತ್ತೆ ಸುಕ್ಕ ಮಲ್ಪುಜಿ, ಒಂಚೂರು ಗಸಿ ಗಸಿ ಆಂಡ್. ಉಪ್ಪು ಮಾತ್ರ ನನ ತೂವೊಡು ಎಂಚ ಆಪುಂಡು.
ಎಡ್ಡೆ ಆತುಂಡು. ಒಂಚೂರು ಕೊದ್ದಿನೇ ಜಾಪು. ನಿಕುಲ್ಲ ಇಂಚೆನೆ ಒಂಜಿ ಲೈಕ್ ಮಲ್ಪುಲೆ ಕಜಿಪುನು ಸೋಕು. ಯಾನ್ ಮಲ್ತೆ ಕಜಿಪು ಒಂಜಿ ಜೆಂಜಿದ ಅವೇನ್ ನಿಕುಲ್ಲ ಟ್ರೈ ಮಲ್ಪುಲೆ ಮಲ್ಪೆರೆ. ಸೋಕು ಆಪುಂಡು, ಕೋರ್ದ ಕಜಿಪು ರಕನೆ ಆಪುಂಡು. ನಿಕುಲ್ಲ ಒಂಜಿ ಎನ್ನ ಎನ್ನ ತೂದು ಮಲ್ಪುಲೆ, ಒಂಜಿ ಲೈಕ್ ಕೊರ್ಲೆ.
ನೀವು ಕೂಡ ಅಮ್ಮನ ರೆಸಿಪಿಯನ್ನು ಒಮ್ಮೆ ಟ್ರೈ ಮಾಡಿ, ತುಂಬಾ ಈಸಿ ಆಗುತ್ತೆ, ಕ್ವಿಕ್ಕಾಗಿ ಈಸಿಯಾಗಿ ಮಾಡ್ಬೋದು.
ಜೆಂಜಿ ಸುಕ್ಕ, ಜೆಂಜಿ ಸುಕ್ಕ, ದೊನ್ನೆ ಬಿರಿಯಾನಿ.
ಸೊ ನಾನಿದನ್ನು ಮೀಶೋದಲ್ಲಿ ಆರ್ಡರ್ ಮಾಡಿದ್ದೇನೆ. ಸೊ ಇದು Hand wash, ಇದರಲ್ಲಿ 4 ಕ್ಯಾನ್ ಬರುತ್ತೆ. ನಾನು ಆಲ್ರೆಡಿ ಒಂದು can already use ಮಾಡಿದ್ದೇನೆ. ಸೊ ಇದರಲ್ಲಿ 1000 ml ಬರುತ್ತೆ. ಇದರಲ್ಲಿ ಯಾವುದೆಲ್ಲ ಬರುತ್ತೆ ಅಂದ್ರೆ ರೋಸ್ Hand wash ಮತ್ತೆ ಲೆಮನ್ Hand wash ಮತ್ತೊಂದು ಆರೆಂಜ್ Hand wash. ಸೊ ನಾನು ಯೂಸ್ ಮಾಡಿದ್ದು green apple hand wash, but is very quality also, long term ಕೂಡ ಬರುತ್ತೆ. ಸೊ 4 can ಎಷ್ಟು ಲೈಕ್ ಲಾಂಗ್ ಟೈಮ್ ಅಂದ್ರೆ ಒಂದು 6 ಮಂತ್ ಆದ್ರೂ ಅಪ್ ಟು ಬರುತ್ತೆ ಅಂತ ನಂಗೆ ಅನಿಸುತ್ತೆ. ಯಾಕೆಂದ್ರೆ ನಂಗೆ ಆಲ್ರೆಡಿ ನಾನು ತಗೊಂಡೆ ಆಲ್ರೆಡಿ 2 ಮಂತ್ ಆಯ್ತು ಮೇ. ಸೊ ಇದ್ರ ಏನಾದ್ರು ಡೀಟೇಲ್ಸ್ ಇದೆ, ನಾನು ನಿಮ್ಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕ್ತೇನೆ. Thanks for watching, have a nice day and please ಮರೆಯದೆ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನೆಲ್ಗೆ. ಹಾಗೆ ಲೈಕ್ ಅಂಡ್ ಕಮೆಂಟ್ ಮಾಡ್ತಾನೆ ಇರಿ. And thanks for watching, have a nice day, bye bye, take care.